ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepu kitchen and vlogs. ನಾನಿವತ್ತು ತುಂಬ ಆರೋಗ್ಯಕರವಾದ ಹೆಸರುಕಾಳು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ರೆಸಿಪಿಲಿ. ಫ್ರೆಂಡ್ಸ್ ಬನ್ನಿ, ಹೆಸರುಕಾಳು ಪಲ್ಯ ಮತ್ತು ಹೆಸರುಕಾಳು ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು 250 ಗ್ರಾಮ್ ಅಷ್ಟು ಹೆಸರುಕಾಳನ್ನು ನೈಟು ನೆನೆಸಿ ಮಾರ್ನಿಂಗ್ ಮಾಡ್ತಾಯಿದ್ದೀನಿ. ತುಂಬ ನೆಂದರೆ ತುಂಬ ಒಂದು ವಿಷಲ್ ಕುಗ್ಸಿದ್ರೆ ಬೇಯುತ್ತೆ, ಹಾಗಾಗಿ ನಾನು ನೆನೆಸ್ಬಿಟ್ಟೆ ಮಾಡ್ತಾಯಿದ್ದೀನಿ. ಹಾಗೆ ಕೂಡ ಬೇಯಿಸ್ಕೋಬೋದು, ಬಟ್ ನಾನಿಲ್ಲಿ ನೆನೆಸಿರೋದ್ರಿಂದ ಬೇಗ ಬೇಯುತ್ತೆ. ನಮಗೆ ಕಟ್ಟೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ನೀರನ್ನು ಸೇರಿಸ್ಬೇಕು ಹೆಸರು ಕಾಳಿಗೆ. ಮತ್ತು ರುಚಿಗೆ ಉಪ್ಪು. ಗ್ಯಾಸ್ ಆನ್ ಮಾಡಿ ಇಡ್ತಾ ಇದ್ದೀನಿ. ಈಗ ನಾನು ಒಂದು ವಿಷಲ್ ಅಷ್ಟೇ ಕುಗ್ಸಿರೋದು ಫ್ರೆಂಡ್ಸ್, ಯಾಕಂದರೆ ನೆನೆಸೋದ್ರಿಂದ ತುಂಬ ಬೇಗ ಈಸಿಯಾಗಿ ಮಾಡ್ಬೋದು. ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಮತ್ತು ಗ್ರೀನ್ ಚಿಲ್ಲಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ತುಂಬ ಈಸಿ ಮತ್ತು ಹೆಲ್ತಿಯಾಗಿರುತ್ತೆ. ಈಗ ಒಂದು ವಿಷಲ್ ಕೂಗ್ಸಿದ್ದೀನಿ. ಕುಕ್ಕರ್ ಲಿಡ್ಡನ್ನು ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತುಂಬ ನುಣ್ಣಗೆ ಚೆನ್ನಾಗಿ ಬೆಂದಿದೆ, ತುಂಬ ಸೂಪರಾಗಿ ಬೆಂದಿದೆ. ಸಾಕು ಇಷ್ಟು ಬೆಂದರೆ. ನೀವು ತುಂಬ ನುಣ್ಣಗೆ ಬೇಕು ಅಂದರೆ 2 ವಿಷಲನ್ನು ಕೂಗಿಸಿ. ನಾನೀಗ ಒಗ್ಗರಣೆಗೆ ಬಾಣಲಿನ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ದೋಸೆ ಚಪಾತಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಹೆಸರುಕಾಳು ಪಲ್ಯ. ಒಗ್ಗರಣೆಗೆ ನಾನು ಕುಕ್ಕಿಂಗ್ ಆಯಿಲನ್ನು ಹಾಕ್ತಾಯಿದ್ದೀನಿ, ಒಂದು 2ರಿಂದ 3 ಸ್ಪೂನಷ್ಟು. ಸಪ್ರೇಟ್ ಮಾಡ್ಕೊಂಡಿದ್ದೀನಿ ಕಟ್ಟು ಮತ್ತು ಹೆಸರು ಕಾಳನ್ನು. ಈ ಕಟ್ಟನ್ನು ತುಂಬ ಚೆನ್ನಾಗಿರುತ್ತೆ, ಕಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಗ್ಗರಣೆಗೆ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಮುದ್ದೆಗೆ ಕಟ್ಟು ಇದು ತುಂಬ ಚೆನ್ನಾಗಿರುತ್ತೆ, ರೈಸ್ಗೆ ಮುದ್ದೆಗೆ ಹೆಸರುಕಾಳು ಕಟ್ಟು ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿ ಕೂಡ. ಒಂದು 10 ನಿಮಿಷದಲ್ಲಿ ನಾವು ಇದನ್ನು ಹೆಸರುಕಾಳು ಪಲ್ಯನ ಮಾಡ್ಕೋಬೋದು. ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ. ಮತ್ತು ಗ್ರೀನ್ ಚಿಲ್ಲಿ ಬೇಡ ಅನ್ನೋರು ರೆಡ್ ಚಿಲ್ಲಿನೇ ಯೂಸ್ ಮಾಡ್ಬೋದು, ಯಾಕಂದರೆ ಮಕ್ಕಳು ತಿನ್ನೋದ್ರಿಂದ ಅವ್ರಿಗೆ ಕಾಣಿಸೋದಿಲ್ಲ, ಗ್ರೀನ್ ಆಗಿರುತ್ತೆ ಹೆಸರು ಕಾಳು ಕೂಡ, ಖಾರ ತಿಂದ್ಬಿಡ್ತಾರೆ. ಹಾಗಾಗಿ ರೆಡ್ ಚಿಲ್ಲಿ ಕೂಡ ಯೂಸ್ ಮಾಡ್ಬೋದು. ನಾನು ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಈರುಳ್ಳಿಗೆ, ಯಾಕಂದರೆ ಹೆಸರು ಕಾಳು ಬೇಯೋದಕ್ಕೂ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಅರಿಶಿಣದ ಪೌಡರ್ ಸ್ವಲ್ಪ. ನಾನು ಹೇಳ್ದಾಗೆ ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡ್ಕೋಬೋದು, ಕಾಣೋದಿಲ್ಲ ಅಂತ ಅಷ್ಟೇ. ಹೆಸರು ಕಾಳು ಒಳಗಡೆ ದೊಡ್ಡದಾಗಿ ಹೆಚ್ಚಿದ್ರೆ ಕಾಣುತ್ತೆ, ತುಂಬ ಸಣ್ಣದಾಗಿ ಹೆಚ್ಚಿದ್ರೆ ಕಾಣೋದಿಲ್ಲ, ಖಾರ ಹಾಗೆ ತಿಂದ್ಬಿಡ್ತಾರೆ ಮಕ್ಕಳು, ಅದಕ್ಕೋಸ್ಕರ. ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಹೆಸರು ಕಾಳನ್ನು ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಹೆಸರು ಕಾಳು.
ಫೇಸ್ ಪ್ಯಾಕ್ ಕೂಡ ಮಾಡ್ಬೋದು. ಇದು ಹೆಸರು ಕಾಳು ಪೌಡರ್ ಮಾಡಿಕೊಂಡು ಫೇಸ್ ಪ್ಯಾಕ್ ಕೂಡ ನಾವು ಮಾಡ್ಬೋದು ಫ್ರೆಂಡ್ಸ್, ತುಂಬ ಒಳ್ಳೆಯದು. ಈಗ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ತುಂಬ ಬಾಡಿ ಹೀಟ್ ಆದಾಗ ಈ ರೀತಿ ಹೆಸರುಕಾಳು ಕಟ್ಟು ಮತ್ತು ಪಲ್ಯ ಮಾಡ್ಕೊತೀನಿ, ಬಾಡಿ ತುಂಬಾ ಕೂಲ್ ಆಗುತ್ತೆ ಫ್ರೆಂಡ್ಸ್. ಹೀಟಾಗಿದೆ, ಬಾಯಲ್ಲೆಲ್ಲ ಹುಣ್ಣಾಗಿದೆ ಅನ್ನೋರು ಈ ರೀತಿ ಹೆಸರುಕಾಳು ಪಲ್ಯ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೇಳ್ದಾಗೆ ತುಂಬ ಕೂಲ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಹೆಸರುಕಾಳು ಪಲ್ಯ. ಚಪಾತಿ, ರೊಟ್ಟಿ ಎಲ್ಲ ಮಾಡ್ಕೋಬೋದು ಇದ್ರ ಜೊತೆಗೆ. ನಾನೀಗ ಈ ಹೆಸರುಕಾಳು ಪಲ್ಯನ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ರೈಸ್ ಮಾಡಿದ್ದೀನಿ ಫ್ರೆಂಡ್ಸ್. ಹೆಸರುಕಾಳು ಕಟ್ಟಿದೆಯಲ್ಲ, ಅದಕ್ಕೋಸ್ಕರ ಬಿಸಿ ಬಿಸಿ ರೈಸ್ ಮಾಡಿದ್ವಿ ನಾವು. ಈ ಹೆಸರುಕಾಳು ಪಲ್ಯದ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ನಿಮಗೆ ಯಾವ ರೀತಿ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೆಸರುಕಾಳು ಪಲ್ಯ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಿರ್ಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ತುಂಬ ರುಚಿಯಾಗಿತ್ತು. ಬನ್ನಿ ಈಗ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಒಂದು 3 ಹಸಿಮೆಣ್ಸಿನ್ಕಾಯಿ. ಕುಟ್ಟಾಣಿಲಿ ಇವಾಗ ನಾನು ಕುಟ್ತಾ ಇದ್ದೀನಿ. ಕೆಲವರು ರಸಂ ಥರ ಕೂಡ ಮಾಡ್ತಾರೆ, ಆದರೆ ಈ ರೀತಿ ಹಸಿ ಕಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನೋಕ್ಕೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಈ ರೀತಿ ಕಟ್ಟನ್ನು ಒಂದು ಸತಿ ಮನೇಲಿ ಟ್ರೈ ಮಾಡಿ. ಈ ರೀತಿ ಕುಟ್ಟಾಣಿಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಕುಟ್ಟಿ ಹಾಕ್ತಾಯಿದ್ದೀನಿ ಕಟ್ಟಿಗೆ. ನಂಗೆ ತುಂಬ ಇಷ್ಟ ಈ ಥರ ನೀರು ಸಾಂಬಾರು ಊಟ ಮಾಡೋದಕ್ಕಂತೂ ತುಂಬ ಇಷ್ಟ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಕೊತ್ತಂಬರಿ ಬೆಳ್ಳುಳ್ಳಿ ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಅದು ಕಟ್ಟಲ್ಲಿ ತಿನ್ನೋದಕ್ಕೆ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ನುಣ್ಣಗೆ, ಅಂದರೆ ಸ್ವಲ್ಪ ಸ್ವಲ್ಪ ತರತರಿಯಾಗಿ ಈ ಥರ ನುಣ್ಣಗಾಗಲಿಲ್ಲ ಅಂದರೂ ಪರವಾಗಿಲ್ಲ, ಈ ರೀತಿ ಇಷ್ಟಿದ್ದರೆ ಸಾಕು. ನಾನೀಗ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಕಟ್ಟಿಗೆ. ತುಂಬ ಈಸಿ, ನಾನು ಹೇಳಿದಾಗ 10 ನಿಮಿಷದಲ್ಲೇ ರೈಸ್ಗೆ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೇಳೋದಕ್ಕೆ ಅಸಾಧ್ಯ. ನೀವು ಮನೇಲಿ ಮಾಡಿದಾಗಲೇ ಗೊತ್ತಾಗೋದು ಅದರ ರುಚಿ. ಹುಣಸೆ ರಸ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಲೆಮನ್ ರೈಸ್ ಅಂದರೆ ಲೆಮನ್ ಜ್ಯೂಸನ್ನು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಲೆಮನ್ ಜ್ಯೂಸ್ ಹಿಂಡಿದ್ರೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. Thank you so much for watching friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಖಂಡಿತ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.